ಈ ಚಾನೆಲ್ನಲ್ಲಿ ನೀಡುವ ಉದ್ಯೋಗ ಮಾಹಿತಿಗಳು ಮಾಹಿತಿಗಾಗಿ ಮಾತ್ರ. ಎಲ್ಲ ವಿವರಗಳನ್ನು ಅರ್ಜಿ ಸಲ್ಲಿಸುವ ಮೊದಲು ಅಧಿಕೃತ ವೆಬ್ಸೈಟ್ನಲ್ಲಿ ಪರಿಶೀಲಿಸಿ. ಯಾವುದೇ ತಪ್ಪು, ಬದಲಾವಣೆ ಅಥವಾ ನಷ್ಟಕ್ಕೆ ಚಾನೆಲ್ ಹೊಣೆಗಾರ ಆಗಿರುವುದಿಲ್ಲ. ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಇವರಿಂದ ಶಿವಮೊಗ್ಗ ಇಲ್ಲಿ ಖಾಲಿ ಇರುವಂತಹ 194 ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಕರೆಯಲಾಗಿದೆ. ಕೇವಲ 10th ಆಗಿರುವವರು ಕೂಡ ಇಲ್ಲಿ ಅರ್ಜಿಯನ್ನ ಹಾಕಬಹುದು. BE, BSc, BCom, MBA, BBA ಮಾಡಿರುವವರು ಕೂಡ ಅಪ್ಲೈ ಮಾಡಬಹುದು. ನೀವು 14-11-2025ರಿಂದ ಆನ್ಲೈನ್ನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 14-12-2025, ಅಂದರೆ ನೆಕ್ಸ್ಟ್ ಮಂತ್ 14ಕ್ಕೆ ಕೊನೆಗೊಳ್ಳುತ್ತದೆ. ಈಗ ಅಧಿಸೂಚನೆಗೊಂಡಿರುವ ಹುದ್ದೆಗಳ ಬಗ್ಗೆ ನೋಡೋದಾದ್ರೆ, ಸಹಾಯಕ ವ್ಯವಸ್ಥಾಪಕರು, ಸಿಸ್ಟಮ್ ಆಫೀಸರ್, ಮಾರುಕಟ್ಟೆ ಅಧಿಕಾರಿ, ತಾಂತ್ರಿಕ ಅಧಿಕಾರಿ, ಕೆಮಿಸ್ಟ್ ದರ್ಜೆ, ವಿಸ್ತರಣಾ ಅಧಿಕಾರಿ, ಆಡಳಿತ ಸಹಾಯಕ, ಲೆಕ್ಕ ಸಹಾಯಕ, ಮಾರುಕಟ್ಟೆ ಸಹಾಯಕ, ಕಿರಿಯ ಸಿಸ್ಟಮ್ ಆಪರೇಟರ್, ಕಿರಿಯ ತಾಂತ್ರಿಕರು, ಹೀಗೆ ಸುಮಾರು 17 ವೃಂದಗಳಲ್ಲಿ 194 ಹುದ್ದೆಗಳು ಖಾಲಿ ಇವೆ. ಇನ್ನು ವಯೋಮಿತಿಯ ಬಗ್ಗೆ ನೋಡೋದಾದ್ರೆ, ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಲು ಕನಿಷ್ಠ ವಯಸ್ಸು 18 ಆಗಿರಬೇಕು. ನೇಮಕಾತಿಯನ್ನ ಸಲ್ಲಿಸಲು ಕೊನೆಯ ದಿನಾಂಕ, ಅಂದ್ರೆ ನೇಮಕಾತಿ ಅರ್ಜಿಯನ್ನ ಸಲ್ಲಿಸಲು ಕೊನೆಯ ದಿನಾಂಕ 14-12-2025. ಈ ದಿನಾಂಕದ ಒಳಗಾಗಿ ಅಭ್ಯರ್ಥಿಯ ಕನಿಷ್ಠ ವಯಸ್ಸು 18 ಆಗಿರಬೇಕು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಈ ಕೆಟಗರಿಯಲ್ಲಿ ಅಪ್ಲೈ ಮಾಡುವಂಥ ಅಭ್ಯರ್ಥಿಯ ಗರಿಷ್ಠ ವಯಸ್ಸು 40 ವರ್ಷದ ಒಳಗೆ ಇರಬೇಕು. ಇನ್ನು ಪ್ರವರ್ಗ 2A, 2B, 3A ಮತ್ತು 3B ಕೆಟಗರಿಯಲ್ಲಿ ಅಪ್ಲೈ ಮಾಡುವಂಥ ಅಭ್ಯರ್ಥಿಯ ಗರಿಷ್ಠ ವಯಸ್ಸು 38 ವರ್ಷದ ಒಳಗೆ ಇರಬೇಕು. ಇನ್ನು ಸಾಮಾನ್ಯ ವರ್ಗದಲ್ಲಿ ಅಪ್ಲೈ ಮಾಡುವಂಥ ಅಭ್ಯರ್ಥಿಯ ಗರಿಷ್ಠ ವಯಸ್ಸು 35 ಆಗಿರಬೇಕು. ಇನ್ನು ಈ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಒಂದು ಬಾರಿಯ 3 ವರ್ಷಗಳ ಸಡಿಲಿಕೆಯನ್ನ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ವಯೋಮಿತಿ ಸಡಿಲಿಕೆ 3 ವರ್ಷಗಳವರೆಗೆ ಇರುತ್ತೆ.
ಇನ್ನು ಎಜುಕೇಶನ್ ಹಾಗೆ ಸ್ಯಾಲರಿ ಬಗ್ಗೆ ನೋಡೋದಾದ್ರೆ, ಈ ಮೊದಲೇ ಹೇಳಿದಂತೆ 10th ಆಗಿರುವವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿ BE ಹಾಗೆ ಗ್ರಾಜುಯೇಷನ್, ಪೋಸ್ಟ್ ಗ್ರಾಜುಯೇಷನ್ ಆದವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಕಿರಿಯ ತಾಂತ್ರಿಕರು ಈ ವಿಭಾಗದಲ್ಲಿ ಒಟ್ಟು 50 ಹುದ್ದೆಗಳಿವೆ. ಇಲ್ಲಿಗೆ SSLC ಆದವರು ಕೂಡ ಅಪ್ಲೈಯನ್ನ ಮಾಡಬಹುದು. ವೇತನ ಶ್ರೇಣಿ 34,000ದಿಂದ 67,000 ರೂಪಾಯಿವರೆಗೆ ಇರುತ್ತೆ. ಈ ಒಂದು ವಿಭಾಗದಲ್ಲಿ ಕಿರಿಯ ತಾಂತ್ರಿಕರು ಎಲೆಕ್ಟ್ರಿಕಲ್ ಈ ಒಂದು ಹುದ್ದೆಗೆ 22 ಹುದ್ದೆಗಳು ಖಾಲಿ ಇವೆ. ಇಲ್ಲಿ ಕೂಡ SSLCಯೊಂದಿಗೆ Directorate General of Employment and Training ಇವರಿಂದ ಎಲೆಕ್ಟ್ರಿಕಲ್ ಟ್ರೇಡ್ನಲ್ಲಿ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅನ್ನ ಹೊಂದಿರಬೇಕು ಅಥವಾ ಪ್ರಾವಿಷನಲ್ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅಥವಾ National Council for Verification Training Certificate, ಈ ಮೂರರಲ್ಲಿ ಯಾವುದಾದ್ರೂ ಒಂದು ಇದ್ರೂ ಕೂಡ ನೀವು ಈ ಒಂದು ಹುದ್ದೆಗೆ ಅಪ್ಲೈ ಅನ್ನ ಮಾಡ್ಬೋದು. ನೆಕ್ಸ್ಟ್ ಕಿರಿಯ ತಾಂತ್ರಿಕರು ರೆಫ್ರಿಜರೇಷನ್ ಈ ವಿಭಾಗದಲ್ಲಿ 10 ಹುದ್ದೆಗಳು ಖಾಲಿ ಇವೆ. ಇಲ್ಲಿ ಕೂಡ SSLC ಆದವರು ಅಪ್ಲೈ ಅನ್ನ ಮಾಡಬಹುದು. ಅದರ ಜೊತೆಗೆ Directorate General of Employment and Training ಇವರಿಂದ ರೆಫ್ರಿಜರೇಷನ್ ಟ್ರೇಡ್ನಲ್ಲಿ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅಥವಾ ಪ್ರಾವಿಷನಲ್ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅಥವಾ National Council for Verification Training Certificate, ಈ ಮೂರರಲ್ಲಿ ಯಾವುದಾದ್ರು ಒಂದು ಇದ್ರೂ ಕೂಡ ನೀವು ಅಪ್ಲೈ ಅನ್ನ ಮಾಡಬಹುದು. ನೆಕ್ಸ್ಟ್ ಕಿರಿಯ ತಾಂತ್ರಿಕರು ಬಾಯ್ಲರ್ ಅಟೆಂಡೆಂಟ್, ಇಲ್ಲಿ ಕೂಡ SSLC ಆದವರು ಅಪ್ಲೈ ಅನ್ನ ಮಾಡಬಹುದು. ಜೊತೆಗೆ ನಿರ್ದೇಶಕರು ಬಾಯ್ಲರ್ ಅಂಡ್ ಕಾರ್ಖಾನೆ ಇವರಿಂದ ಬಾಯ್ಲರ್ ಅಟೆಂಡೆಂಟ್ ದರ್ಜೆ 2ರ ಪ್ರಮಾಣ ಪತ್ರವನ್ನ ಪಡೆದಿರಬೇಕು ಅಥವಾ SSLCಯೊಂದಿಗೆ ಬಾಯ್ಲರ್ ಅಟೆಂಡೆಂಟ್ ಟ್ರೇಡ್ನಲ್ಲಿ ಪ್ರಾವಿಷನಲ್ ನ್ಯಾಷನಲ್ ಶಿಶಿಕ್ಷು ಪ್ರಮಾಣ ಪತ್ರವನ್ನ ಹೊಂದಿರಬೇಕು. ಇದೆರಡರಲ್ಲಿ ಯಾವ್ದಾದ್ರು ಒಂದಿದ್ರು ಕೂಡ ನೀವು ಅಪ್ಲೈ ಅನ್ನ ಮಾಡಬಹುದು. ನೆಕ್ಸ್ಟ್ ಕಿರಿಯ ತಾಂತ್ರಿಕರು ಫಿಟ್ಟರ್, ಇಲ್ಲಿ 4 ಹುದ್ದೆಗಳಿವೆ. ಈ ಒಂದು ಹುದ್ದೆಗೆ ನೀವು SSLC ಆದವರು ಕೂಡ ಅಪ್ಲೈ ಅನ್ನ ಮಾಡಬಹುದು. ಇಲ್ಲಿ ಕೂಡ Directorate General of Employment and Training ಇವರಿಂದ ಫಿಟ್ಟರ್ ಟ್ರೇಡ್ನಲ್ಲಿ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅಥವಾ ಪ್ರಾವಿಷನಲ್ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಹೊಂದಿರಬೇಕು ಅಥವಾ National Council for Verification Training Certificate ಅನ್ನ ಪಡೆದಿರಬೇಕು. ಈ ಮೂರು ಸರ್ಟಿಫಿಕೇಟ್ನಲ್ಲಿ ಯಾವ್ದಾದ್ರು ಒಂದಿದ್ರು ಕೂಡ ನೀವು ಅಪ್ಲೈ ಅನ್ನ ಮಾಡ್ಬೋದು. ನೆಕ್ಸ್ಟ್ ಕಿರಿಯ ತಾಂತ್ರಿಕರು ವೆಲ್ಡರ್, ಇಲ್ಲಿ ಕೂಡ SSLC ಅವರು ಅಪ್ಲೈ ಅನ್ನ ಮಾಡಬಹುದು. SSLCಯ ಜೊತೆಗೆ Directorate General of Employment and Training ಇವರಿಂದ ವೆಲ್ಡರ್ ಟ್ರೇಡ್ನಲ್ಲಿ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅಥವಾ ಪ್ರಾವಿಷನಲ್ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅಥವಾ National Council for Verification Training Certificate ಅನ್ನ ಹೊಂದಿರಬೇಕು. ಅಂದ್ರೆ ಈ ಮೂರು ಸರ್ಟಿಫಿಕೇಟ್ ಅಲ್ಲಿ ಯಾವ್ದಾದ್ರು ಒಂದಿದ್ರು ಕೂಡ ನೀವು ಕಿರಿಯ ತಾಂತ್ರಿಕರು ಹುದ್ದೆಗೆ ಅಪ್ಲೈ ಅನ್ನ ಮಾಡಬಹುದು.
ನೆಕ್ಸ್ಟ್ ಕಿರಿಯ ಸಿಸ್ಟಮ್ ಆಪರೇಟರ್. ಈ ಒಂದು ವಿಭಾಗದಲ್ಲಿ 13 ಹುದ್ದೆಗಳು ಖಾಲಿ ಇವೆ. ಇಲ್ಲಿಯ ವೇತನ ಶ್ರೇಣಿ 44,000ದಿಂದ 83,000ದವರೆಗೆ ಇರುತ್ತೆ. ಈ ಒಂದು ಹುದ್ದೆಗೆ ಎಜುಕೇಶನ್ ಬಗ್ಗೆ ನೋಡಿದ್ರೆ ಯಾವುದಾದರೂ ಒಂದು ಪದವಿಯೊಂದಿಗೆ ಕನಿಷ್ಠ 1 ವರ್ಷದ diploma in computer application course ಮಾಡಿರ್ಬೇಕು, ಜೊತೆಗೆ 3 ವರ್ಷದ ಅನುಭವ ಹೊಂದಿರಬೇಕು. ನೆಕ್ಸ್ಟ್ ಶೀಘ್ರ ಲಿಪಿಗಾರರು ದರ್ಜೆ 2. ಇಲ್ಲಿ ಒಂದು ಹುದ್ದೆ ಖಾಲಿ ಇರುತ್ತೆ. ಈ ಒಂದು ಹುದ್ದೆಯ ವೇತನದ ಬಗ್ಗೆ ನೋಡಿದ್ರೆ 44,000 ರೂಪಾಯಿಂದ 83,000 ರೂಪಾಯಿವರೆಗೆ ಇರುತ್ತೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡಲಿಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಂದ್ರೆ ಇಲ್ಲಿ ಯಾವುದಾದ್ರೂ ಒಂದು ಪದವಿಯೊಂದಿಗೆ ಸೀನಿಯರ್ ಇಂಗ್ಲಿಷ್, ಕನ್ನಡ ಶಾರ್ಟ್ ಹ್ಯಾಂಡ್ನೊಂದಿಗೆ ಕಂಪ್ಯೂಟರ್ ಆಫೀಸ್ ಪ್ಯಾಕೇಜ್ ನಿರ್ವಹಣೆಗಳ ಜ್ಞಾನವನ್ನ ಹೊಂದಿರಬೇಕಾಗಿರತ್ತೆ. ನೆಕ್ಸ್ಟ್ ಕೆಮಿಸ್ಟ್ ದರ್ಜೆ 1. ಇಲ್ಲಿ ಒಟ್ಟು 4 ಹುದ್ದೆಗಳಿವೆ. ವೇತನ ಶ್ರೇಣಿ 54,000ದಿಂದ 99,000 ರೂಪಾಯಿಗಳು. ಕೆಮಿಸ್ಟ್ ದರ್ಜೆ 1ರಲ್ಲಿ ಕೆಮಿಸ್ಟ್ ದರ್ಜೆ ಕೆಮಿಸ್ಟ್ರಿ ಹಾಗೆ ಕೆಮಿಸ್ಟ್ ದರ್ಜೆ ಮೈಕ್ರೋ ಬಯಾಲಜಿ ಎಂಬ ವಿಭಾಗವನ್ನ ನೋಡ್ಬೋದು. ಇಲ್ಲಿ ಕೂಡ ತಲಾ ಎರಡೆರಡು ಹುದ್ದೆಗಳಿವೆ. ಒಟ್ಟು 4 ಹುದ್ದೆಗಳು. ಈ ಕೆಮಿಸ್ಟ್ ದರ್ಜೆ 1 ಕೆಮಿಸ್ಟ್ರಿ ವಿಭಾಗದಲ್ಲಿ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು BSc ಪದವಿಯಲ್ಲಿ ಕೆಮಿಸ್ಟ್ರಿ ವಿಷಯವನ್ನ ವ್ಯಾಸಂಗ ಮಾಡಿರ್ಬೇಕು, ಜೊತೆಗೆ ಕಂಪ್ಯೂಟರ್ ನಾಲೆಜ್ ಇರಬೇಕು, ಹಾಗೆ ಡೇರಿ ಹಾಗೂ ಆಹಾರ ಸಂಸ್ಕರಣಾ ಘಟಕಗಳಲ್ಲಿ 2 ವರ್ಷಗಳ ಅನುಭವವನ್ನ ಹೊಂದಿರಬೇಕು. ಇನ್ನು ಕೆಮಿಸ್ಟ್ ದರ್ಜೆ ಮೈಕ್ರೋಬಯಾಲಜಿ ಈ ವಿಭಾಗದಲ್ಲಿ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು BSc ಪದವಿಯಲ್ಲಿ ಮೈಕ್ರೋಬಯಾಲಜಿ ವಿಷಯವನ್ನ ವ್ಯಾಸಂಗ ಮಾಡಿರ್ಬೇಕು, ಕಂಪ್ಯೂಟರ್ ನಿರ್ವಹಣೆ ಜ್ಞಾನವನ್ನ ಹೊಂದಿರಬೇಕು ಹಾಗೂ ಡೇರಿ ಆಹಾರ ಸಂಸ್ಕರಣಾ ಘಟಕಗಳಲ್ಲಿ ಕನಿಷ್ಠ 2 ವರ್ಷಗಳ ಅನುಭವವನ್ನ ಹೊಂದಿರಬೇಕು. ನೆಕ್ಸ್ಟ್ ಆಹಾರ ಸಂಸ್ಕರಣಾ ದರ್ಜೆ 2. ಇಲ್ಲಿ ಒಟ್ಟು 17 ಹುದ್ದೆಗಳಿವೆ. ಈ ಹುದ್ದೆಯಲ್ಲಿ ವೇತನ ಶ್ರೇಣಿ ನೋಡಿದ್ರೆ 44,000ದಿಂದ 83,000 ರೂಪಾಯಿವರೆಗೆ ಇರಲಿದೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವ ಅಭ್ಯರ್ಥಿಗಳು ಯಾವುದೇ ಪದವಿಯೊಂದಿಗೆ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನವನ್ನ ಹೊಂದಿರಬೇಕು. ನೆಕ್ಸ್ಟ್ ಲೆಕ್ಕ ಸಹಾಯಕ ದರ್ಜೆ 2. ಇಲ್ಲಿ ಒಟ್ಟು 12 ಹುದ್ದೆಗಳಿವೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತ ಅಭ್ಯರ್ಥಿಗಳು ಎಜುಕೇಶನ್ ನೋಡೋದಾದ್ರೆ, ಈ ಒಂದು ಹುದ್ದೆಗೆ ಅಪ್ಲೈ ಮಾಡಲಿಕ್ಕೆ ಬೇಕಾಗುವಂತ ಎಜುಕೇಶನ್ ನೋಡೋದಾದ್ರೆ ಇಲ್ಲಿ BCom ಆಗಿರ್ಬೇಕು. BCom ಜೊತೆಗೆ ಟ್ಯಾಲಿ ಸರ್ಟಿಫಿಕೇಟ್ ಅಥವಾ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನವನ್ನ ಹೊಂದಿರುವಂತವರು ಅಪ್ಲೈ ಮಾಡಬಹುದು. ಇನ್ನು ವೇತನ ಶ್ರೇಣಿ 44,000ದಿಂದ 83,000 ರೂಪಾಯಿಗಳವರೆಗೆ ಇರುತ್ತೆ. ನೆಕ್ಸ್ಟ್ ಮಾರುಕಟ್ಟೆ ಸಹಾಯಕ ದರ್ಜೆ 2, ಇಲ್ಲಿ 10 ಹುದ್ದೆಗಳಿವೆ. ವೇತನ ಶ್ರೇಣಿ 44,000ದಿಂದ 83,000 ರೂಪಾಯಿಗಳು. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತ ಅಭ್ಯರ್ಥಿಗಳು BCom, BBM ಅಥವಾ BSc ಪದವಿಯೊಂದಿಗೆ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನವನ್ನ ಹೊಂದಿರಬೇಕಾಗಿರತ್ತೆ. ನೆಕ್ಸ್ಟ್ ಕೆಮಿಸ್ಟ್ ದರ್ಜೆ 2, ಇಲ್ಲಿ ಒಟ್ಟು 28 ಹುದ್ದೆಗಳಿವೆ. ವೇತನ ಶ್ರೇಣಿ 44,000ದಿಂದ 83,000 ರೂಪಾಯಿಗಳು. ಇಲ್ಲಿ ಕೆಮಿಸ್ಟ್ ದರ್ಜೆ 2, ಇಲ್ಲಿ ಕೆಮಿಸ್ಟ್ರಿ ವಿಭಾಗವನ್ನು ನೋಡಬಹುದು. ಇಲ್ಲಿ 20 ಹುದ್ದೆಗಳು ಖಾಲಿ ಇರುತ್ತೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡಲಿಕ್ಕೆ BSc ಪದವಿಯಲ್ಲಿ ಕೆಮಿಸ್ಟ್ರಿಯ ವಿಷಯವನ್ನ ವ್ಯಾಸಂಗ ಮಾಡಿರ್ಬೇಕು, ಜೊತೆಗೆ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನವನ್ನ ಹೊಂದಿರಬೇಕು. ನೆಕ್ಸ್ಟ್ ಕೆಮಿಸ್ಟ್ ದರ್ಜೆ 2ರಲ್ಲಿ ನಾವು ಮೈಕ್ರೋಬಯಾಲಜಿಯನ್ನ ಕೂಡ ನೋಡ್ಬೋದು. ಇಲ್ಲಿ 8 ಹುದ್ದೆಗಳು ಖಾಲಿ ಇವೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡಲಿಕ್ಕೆ BSc ಪದವಿಯಲ್ಲಿ ಮೈಕ್ರೋಬಯಾಲಜಿ ವಿಷಯವನ್ನ ವ್ಯಾಸಂಗ ಮಾಡಿರ್ಬೇಕು, ಜೊತೆಗೆ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನವನ್ನ ಹೊಂದಿರಬೇಕು. ನೆಕ್ಸ್ಟ್ ತಾಂತ್ರಿಕ ಅಧಿಕಾರಿ ಅಭಿಯಂತರ, ಇಲ್ಲಿ ಒಟ್ಟು 2 ಹುದ್ದೆಗಳಿವೆ. ವೇತನ ಶ್ರೇಣಿ 69,000ದಿಂದ 1,34,000 ರೂಪಾಯಿಗಳು. ಈ ಒಂದು ವಿಭಾಗದಲ್ಲಿ ನಾವು ತಾಂತ್ರಿಕ ಅಧಿಕಾರಿ ಅಭಿಯಂತರ, ಇಲ್ಲಿ ಮೆಕ್ಯಾನಿಕಲ್ ವಿಭಾಗವನ್ನ ನೋಡ್ಬೋದು. ಈ ವಿಭಾಗದಲ್ಲಿ ಒಟ್ಟು 1 ಹುದ್ದೆ ಇದೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತ ಅಭ್ಯರ್ಥಿಗಳು BE mechanical ಪದವಿಯನ್ನ ಹೊಂದಿರಬೇಕು. ನೆಕ್ಸ್ಟ್ ತಾಂತ್ರಿಕ ಅಧಿಕಾರಿ ಅಭಿಯಂತರ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಇಲ್ಲಿ ಕೂಡ 1 ಹುದ್ದೆ ಖಾಲಿ ಇವೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತ ಅಭ್ಯರ್ಥಿಗಳು BE ಪದವಿಯನ್ನ ಹೊಂದಿರಬೇಕು. ಅಂದ್ರೆ BE ಅಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಪದವಿಯನ್ನ ಹೊಂದಿರಬೇಕಾಗಿರುತ್ತೆ. ನೆಕ್ಸ್ಟ್ ತಾಂತ್ರಿಕ ಅಧಿಕಾರಿ ಗುಣ ನಿಯಂತ್ರಣ, ಇಲ್ಲಿ ಒಟ್ಟು 2 ಹುದ್ದೆಗಳಿವೆ. ಸ್ಯಾಲರಿ 69,000ದಿಂದ 1,34,000 ರೂಪಾಯಿಗಳು. ತಾಂತ್ರಿಕ ಅಧಿಕಾರಿ ಗುಣ ನಿಯಂತ್ರಣ, ಇಲ್ಲಿ ಕೆಮಿಸ್ಟ್ರಿ ವಿಭಾಗದಲ್ಲಿ 1 ಹುದ್ದೆ ಖಾಲಿ ಇದೆ. ಈ ಒಂದು ಹುದ್ದೆಗೆ MSc ಯಲ್ಲಿ ಕೆಮಿಸ್ಟ್ರಿ ಸ್ನಾತಕೋತ್ತರ ಪದವಿಯೊಂದಿಗೆ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನವನ್ನ ಹೊಂದಿರುವವರು ಅಪ್ಲೈ ಅನ್ನ ಮಾಡಬಹುದು. ನೆಕ್ಸ್ಟ್ ತಾಂತ್ರಿಕ ಅಧಿಕಾರಿ ಗುಣ ನಿಯಂತ್ರಣ ಮೈಕ್ರೋಬಯಾಲಜಿ, ಇಲ್ಲಿ 1 ಹುದ್ದೆ ಖಾಲಿ ಇರುತ್ತೆ. ಈ ಒಂದು ಹುದ್ದೆಗೆ MSc ಮೈಕ್ರೋಬಯಾಲಜಿ ಸ್ನಾತಕೋತ್ತರ ಪದವಿಯೊಂದಿಗೆ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನ ಹೊಂದಿರಬೇಕು. ಅಂತಹ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲೈಯನ್ನ ಮಾಡಬಹುದು. ನೆಕ್ಸ್ಟ್ ತಾಂತ್ರಿಕ ಅಧಿಕಾರಿ DT, ಇಲ್ಲಿ 14 ಹುದ್ದೆಗಳು ಖಾಲಿವೆ. ವೇತನ ಶ್ರೇಣಿ ನೋಡಿದ್ರೆ 69,000ದಿಂದ 1,34,000 ರೂಪಾಯಿಗಳು. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು BTech dairy ಟೆಕ್ನಾಲಜಿಯಲ್ಲಿ ಪದವಿಯೊಂದಿಗೆ ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನವನ್ನ ಹೊಂದಿರಬೇಕಾಗಿರುತ್ತೆ. ನೆಕ್ಸ್ಟ್ ಸಹಾಯಕ ವ್ಯವಸ್ಥಾಪಕರು, ಇಲ್ಲಿ 17 ಹುದ್ದೆಗಳು ಖಾಲಿ ಇವೆ. ವೇತನ ಶ್ರೇಣಿ 83,000ದಿಂದ 1.5 ಲಕ್ಷದವರೆಗೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು ಪಶು ವೈದ್ಯಕೀಯ ವಿಜ್ಞಾನ ಮತ್ತು ಪಶು ಸಂಗೋಪನೆ ವಿಷಯದಲ್ಲಿ ಪದವಿಯನ್ನ ಹೊಂದಿರಬೇಕು. ನೆಕ್ಸ್ಟ್ ಸಹಾಯಕ ವ್ಯವಸ್ಥಾಪಕರು ಆಡಳಿತ ವಿಭಾಗ, ಇಲ್ಲಿ ಒಂದು ಹುದ್ದೆ ಖಾಲಿ ಇರುತ್ತೆ. ವೇತನ ಶ್ರೇಣಿ 83,000ದಿಂದ 1.5 ಲಕ್ಷದವರೆಗೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು ಮಾನವ ಸಂಪನ್ಮೂಲ ವಿಷಯದಲ್ಲಿ 2 ವರ್ಷಗಳ ಪೂರ್ಣಾವಧಿ MBA ಜೊತೆಗೆ ಆಡಳಿತ ನಿರ್ವಹಣೆ ವಿಷಯದಲ್ಲಿ 3 ವರ್ಷಗಳ ಸೇವಾನುಭವ ಹಾಗೆ ಕಂಪ್ಯೂಟರ್ ಜ್ಞಾನವನ್ನ ಹೊಂದಿರಬೇಕು. ನೆಕ್ಸ್ಟ್ ಸಹಾಯಕ ವ್ಯವಸ್ಥಾಪಕರು, ಇಲ್ಲಿ 3 ಹುದ್ದೆಗಳು ಖಾಲಿ ಇವೆ. ವೇತನ ಶ್ರೇಣಿ 83,000ದಿಂದ 1.5 ಲಕ್ಷದವರೆಗೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು ಕೃಷಿ ವಿಜ್ಞಾನ ವಿಷಯದಲ್ಲಿ BSc ಪದವಿಯನ್ನ ಹೊಂದಿರಬೇಕು. ನೆಕ್ಸ್ಟ್ MIS ಅಥವಾ ಸಿಸ್ಟಮ್ ಆಫೀಸರ್, ಇಲ್ಲಿ ಒಂದು ಹುದ್ದೆ ಖಾಲಿ ಇದೆ. ವೇತನ ಶ್ರೇಣಿ 69,000ದಿಂದ 1,34,000ದವರೆಗೆ. ಈ ಒಂದು ಹುದ್ದೆಗೆ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು BE computer science ಅಥವಾ ಇನ್ಫಾರ್ಮೇಶನ್ ಸೈನ್ಸ್ ಇಂಜಿನಿಯರ್ ಪದವಿಯನ್ನ ಹೊಂದಿರಬೇಕು. ನೆಕ್ಸ್ಟ್ ಮಾರುಕಟ್ಟೆ ಅಧಿಕಾರಿ, ಇಲ್ಲಿ 2 ಹುದ್ದೆ ಖಾಲಿ ಇರುತ್ತೆ. ವೇತನ ಶ್ರೇಣಿ 69,000 ರೂಪಾಯಿಂದ 1,34,000 ರೂಪಾಯಿಗಳು. ಇಲ್ಲಿ ಎಜುಕೇಶನ್ ನೋಡೋದಾದ್ರೆ BCom, BSc, BBM ಪದವಿಯ ಜೊತೆಗೆ ಮಾರುಕಟ್ಟೆ ವಿಷಯದಲ್ಲಿ 3 ವರ್ಷಗಳ ಅನುಭವ ಇರಬೇಕು, ಜೊತೆಗೆ ಕಂಪ್ಯೂಟರ್ ಜ್ಞಾನವನ್ನ ಹೊಂದಿರಬೇಕು. ಇನ್ನು ಅರ್ಜಿಯನ್ನ ಹಾಕುವುದು ಮತ್ತು ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೆ ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳು 500 ರೂಪಾಯಿಯನ್ನ ಶುಲ್ಕ ಪಾವತಿಸಬೇಕಾಗತ್ತೆ. ಇನ್ನು ಇತರೆ ವರ್ಗದ ಅಭ್ಯರ್ಥಿಗಳು 1,000 ರೂಪಾಯಿ ಅರ್ಜಿ ಶುಲ್ಕವನ್ನ ಪಾವತಿಸಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಹಾಕಬೇಕು.
ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರವೇ ಅರ್ಜಿಯನ್ನ ಹಾಕಬೇಕು. ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರುವಂತಹ ವೆಬ್ಸೈಟ್ನಲ್ಲೇ ಅರ್ಜಿಯನ್ನ ಹಾಕಬೇಕಾಗಿರುತ್ತೆ. www.shimul.comನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕು. ಇನ್ನು ಆಯ್ಕೆ ವಿಧಾನ. ಆಯ್ಕೆ ವಿಧಾನದಲ್ಲಿ ರಿಟನ್ ಟೆಸ್ಟ್ ಇರುತ್ತೆ. ರಿಟನ್ ಟೆಸ್ಟ್ ಆದ ನಂತರ ಇಂಟರ್ವ್ಯೂ ಇರುತ್ತೆ. ರಿಟನ್ ಟೆಸ್ಟ್ನಲ್ಲಿ ಪದವಿ ವಿದ್ಯಾರ್ಹತೆ ಹೊಂದಿರಬೇಕಾದ ಹುದ್ದೆಗಳಿಗೆ ಮತ್ತು ಪದವಿಗಿಂತ ಕಡಿಮೆ ವಿದ್ಯಾರ್ಹತೆ ಹೊಂದಿರಬೇಕಾದ ಹುದ್ದೆಗಳು, ಅಂದರೆ ಕಿರಿಯ ತಾಂತ್ರಿಕ ಹುದ್ದೆಗೆ ಕೇವಲ SSLC ಬೇಕಲ್ವಾ, ಅಂತಹ ಹುದ್ದೆಗಳಿಗೆ ಪ್ರತ್ಯೇಕವಾಗಿ ಲಿಖಿತ ಪರೀಕ್ಷೆಯನ್ನ ಮಾಡ್ತಾರೆ. ಒಟ್ಟು 200 ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುತ್ತೆ. ಇಲ್ಲಿ ಕನ್ನಡ ಭಾಷೆಗೆ 50 ಅಂಕಗಳು, ಇಂಗ್ಲಿಷ್ಗೆ 25, ಸಾಮಾನ್ಯ ಜ್ಞಾನಕ್ಕೆ 25 ಅಂಕಗಳು, ಸಹಕಾರ ವಿಷಯಗಳಿಗೆ 50 ಅಂಕಗಳು, ಭಾರತ ಸಂವಿಧಾನ ವಿಷಯಕ್ಕಾಗಿ 25 ಅಂಕಗಳು ಹಾಗೂ ಒಕ್ಕೂಟದ ಕಾರ್ಯಚಟುವಟಿಕೆಗಳು ಮತ್ತು ವಸ್ತುನಿಷ್ಠ ವಿಷಯಗಳಿಗೆ 20 ಅಂಕಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಸೆಲೆಕ್ಟ್ ಆದ ನಂತರ ನಿಮಗೆ ಸಂದರ್ಶನ ಇರುತ್ತೆ. ಇದಿಷ್ಟು ಈ ಒಂದು ಹುದ್ದೆಯ ಬಗೆಗಿನ ಮಾಹಿತಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.